ಮಡಿಕೇರಿ ನಗರದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಕೆಲವೇ ಕೆಲವು ಮಂದಿಯ ಹಿಡಿತದಲ್ಲಿದ್ದು, ಅದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಡಿಕೇರಿ ಶಾಖೆಯ ಅಧೀನಕ್ಕೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಭವನದ ಎದುರು ಧರಣಿಯನ್ನ ನಡೆಸಿದವು. ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ ಎಲ್ ದಿವಾಕರ್ ಅವರ ನೇತೃತ್ವದಲ್ಲಿ ಜಿಲ್ಲೆಯ ವಿವಿಧೆಡೆಗಳಿಂದ ಆಗಮಿಸಿದ್ದ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಸದಸ್ಯರು ಧರಣಿ ನಡೆಸಿ ಬೇಡಿಕೆಗಳ ಮನವಿ ಪತ್ರವನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಿದರು. ದಲಿತ ಮುಖಂಡ ಹಾಗೂ ಸಿಪಿಐಎಂಎಲ್ ಪಕ್ಷದ ಪ್ರಮುಖ ಡಿಎಸ್ ನಿರ್ವಾಣಪ್ಪ, ಬಿಎಸ್ಪಿ ಜಿಲ್ಲಾಧ್ಯಕ್ಷ ದಿವಿನ್, ಹೋರಾಟ ಸಮಿತಿ ಉಪಾಧ್ಯಕ್ಷ ಡಿಜೆ ಈರಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಮೂರ್ನಾಡ ಭೋಜಣ್ಣ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಒಂದು ಪ್ರತಿಭಟನಾ ಧರಣಿಗೆ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ದಲಿತ ಸಂಘಟನೆಗಳ ನಾಯಕರು, ಮುಖಂಡರಾಗಿರ್ತಕ್ಕಂಥ ಟಿ ಸುರೇಶ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಅದೇ ರೀತಿಯಾಗಿ ಈ ಒಂದು ಪ್ರತಿಭಟನಾ ಧರಣಿಗೆ ನಮ್ಮ ಮಡಿಕೇರಿ ನಗರಸಭಾ ಸದಸ್ಯರ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದಂಥ ದೇವರಾಜರವರು ಇಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಮಿತಿಗೆ ಒಂದು ಸ್ವಾಗತವನ್ನು ಬಯಸ್ತೇನೆ.
ಅಂತ
ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಭವನ
ಹೋಗಿ ಬರುವ. ಬೇಕೇ ಬೇಕು. ಆ ಯಾತಕ್ಕಾಗಿ ಹೋರಾಟ, ಆ ಯಾತಕ್ಕಾಗಿ ಹೋರಾಟ, ಆ ಯಾತಕ್ಕಾಗಿ ಹೋರಾಟ, ಆ ಎಲ್ಲಿಯ ತನಕ ಹೋರಾಟ, ಆ ಎಲ್ಲಿಯ ತನಕ ಹೋರಾಟ.
ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿ ಮಡಿಕೇರಿ.
ಹೋಗಿ ಬರುವ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೊಡಗು ಜಿಲ್ಲೆ ವತಿಯಿಂದ ಈ ಮತ್ತು ಭವನ ಉಳಿಸಿ ಅಂತ ಒಂದು ಸಮಿತಿ ವತಿಯಿಂದ ಇವತ್ತಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ, ಈ ಭವನ ನಮ್ಮ ಆ್ಯಕ್ಚುಲಿ ನಮ್ಮ ಕರ್ನಾಟಕ ದಲಿತ ಸಂಘಕ್ಕೆ ಸಂಬಂಧಪಟ್ಟಿರೋಂಥ ಜಾಗ. ಆಗ ನಾವು ದ ಹೋರಾಟ ಮಾಡಿ ಈ ಜಾಗನ ಪಡ್ಕೊಂಡಿವಿ. ಆ ನಂತರದಲ್ಲಿ ನಾವೊಂದು ನಾವು ಹೋರಾಟದ ಜೊತೆಗೆ ಭವನ ಕಟ್ಟೋಕ್ಕಾಗೋದಿಲ್ಲ ಅಂತ ಒಂದು ಕಮಿಟಿ ಮಾಡ್ಕೊಂಡಿದ್ದೀವಿ. ಕಮಿಟಿ ಮಾಡೋದ್ರಲ್ಲಿ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರು ದೇವದಾಸ್ ಆಗಿದ್ದರು, ದೇವರಾಜ್ ಆಗಿದ್ದರು, ಪಾಬೆ ತಮ್ಮಯ್ಯನಾಗಿರ ಆಗಿದ್ದರು, ಮತ್ತು ನಾಲ್ಕು ಊರಿನ ಅಧ್ಯಕ್ಷರುಗಳು ಅದಕ್ಕೆ ಉಪಾಧ್ಯಕ್ಷರುಗಳಾಗಿದ್ದರು. ಹೀಗಾಗಿ ಕಾರ್ಯಕ್ರಮ ಇದು ನಾವು ಸಮಿತಿಯು ನಡೆ ನಿರಂತರವಾಗಿ ನಡೀತಿತ್ತು. ಆ ನಂತರದಲ್ಲಿ ನಮ್ಮ ನಾಗರಾಜ್ ಅವರು ಏನೋ ಒಂದು ಅಸಮಾಧಾನದಿಂದ ಅವರು ಹೊರಗಡೆ ಹೋದರು. ನಂತರ ನಮ್ಮ ಈ ನಗರಸಭೆ ಸದಸ್ಯರಾದಂಥ ನಂದಕುಮಾರ್ನ ಆಗ ಉಪಾಧ್ಯಕ್ಷರಾಗಿದ್ದರು. ನಾವು ನವ ನಗರಸಭೆ ವತಿಯಿಂದ ಏನಾದ್ರು ಸೌಲಭ್ಯ ಸಿಕ್ಕಬಹುದು ಅಂತೇಳಿ ಕಾರಣಕ್ಕೋಸ್ಕರ ಅವರು ಉಪ ಅಧ್ಯಕ್ಷರನ್ನ ಮಾಡಿದ್ವಿ. ಮಾಡೋದಲ್ವೇ ಮಾಡಾದ್ಮೇಲೆ ಕಾರ್ಯಕ್ರಮ ಇದು ಕಟ್ಟಡಗಳು ನಿರಂತರವಾಗಿ ನಡ್ಕೊಂಡು ಹೋಗ್ತಿತ್ತು. ಆ ಟೈಮಲ್ಲಿ ಇಡೀ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಅದಕ್ಕೆ ಮೆ ಸದಸ್ಯರುಗಳಾಗಿದ್ದರು. ಕೆಲವು ಕೆಲವರೆಲ್ಲ ಬೇರೆ ಊರಿನ ಸದಸ್ಯರುಗಳಾಗಿದ್ದರು. ಹಾಗೆ ನಿರಂತರವಾಗಿ ಬಿಲ್ಡಿಂಗ್ ನಡ್ಕೊಂಡು ಬರ್ತಿತ್ತು. ಆ ನಂತರದಲ್ಲಿ ಏನಾಗಿದೆ ಅಂದರೆ, ವಿತೌಟ್ ನೋಟಿಸು, ಅವ್ರಿಗೆ ಏನು ನೋಟಿಸ್ ಕೊಡದೆ ಒಬ್ಬೊಬ್ಬರನ್ನೇ ತೆಗಿತಾ ಬಂದರು. ಬಂದು ಬಂದು ಲಾಸ್ಟ್ ಮೂಮೆಂಟಿಗೆ, ಕೊನೆ ಮೂಮೆಂಟಿಗೆ ಏನಾಗಿದೆ ಅಂತಂದರೆ, ಈ ಅಂಬೇಡ್ಕರ್ ಭವನ ಬರೀ ಒಂದು ಫ್ಯಾಮಿಲಿಗೆ ಸೀಮಿತವಾಗಿದೆ. ಇವತ್ತು ನಗರದಲ್ಲಿರ್ತಕ್ಕಂಥ ನಮ್ಮ ಅಶೋಕಪುರದಲ್ಲಿರ್ತಕ್ಕಂಥ ಒಂದು ಹನ್ನೆರಡು ಜನ ಮೆಂಬರ್ಲಿ ಎಂಟು ಜನ ಅವರ ಕುಟುಂಬದವರೇ. ಇಲ್ಲೊಂದು ವೀರಭದ್ರ ಸ್ವಾಮಿ ಅಂತ ಒಂದು ಕುಟುಂಬ ಇದೆ ಅವರ ಫ್ಯಾಮಿಲಿದು, ಅದರಲ್ಲೇ ಒಂದು ಏಳು ಜನ ಮೆಂಬರ್ ಮಾಡಿದ್ದಾರೆ. ಇನ್ನು ಐದು ಜನ ಹೊರಗಡೆ ಮಾಡಿ ಈಗ ಅವರು ಸ್ವಾಧೀನದಲ್ಲಿ ಇಟ್ಕೊಂಡಿದ್ದಾರೆ. ಈಗ ಅದಕ್ಕಾಗಿ ಇದು ನಮ್ಮದು ಸತ್ತು ಅಂತೇಳಿ ನಾವು ಕೇಳಿದಾಗ, ನಮ್ಮನ್ನ ಕೇಳಿದಾಗ, ನಮ್ಮ ಜನಗಳೆಲ್ಲ ಕೇಳಿದಾಗ ಮೆಂಬರ್ ಮಾಡಿದ್ರೆ ಮೆಂಬರ್ ಮಾಡೋಕ್ಕಾಗೋದಿಲ್ಲ.